ಸರ್ ವೇದಿಕೆಯಲ್ಲಿದ್ದಾರೆ. ಈಗ ಈ ಕಾರ್ಯಕ್ರಮದ ಈ ಒಂದು ಪತ್ರಿಕಾಗೋಷ್ಠಿಯ ಔಚಿತ್ಯದ ಬಗ್ಗೆ.
ಆನಂದ್ ಕುಮಾರ್ ಅವರು ಸಹ ಜಿಲ್ಲಾ ಸಂಚಾಲಕರು, ಮುಖಂಡರು. ಮೈಸೂರು ಜಿಲ್ಲಾ ಪತ್ರಿಕಾ ಮತ್ತು ವಿದ್ಯುನ್ಮಾನ ಎಲ್ಲ ವರದಿಗಾರರು ಹಾಗೂ ಸಂಪಾದಕರಿಗೆ ನೈಜ ಪರಿಶಿಷ್ಟ ಜಾತಿ ಸಮುದಾಯಗಳ ಸಾಂವಿಧಾನಿಕ ಹಕ್ಕು ಅವಕಾಶಗಳ ವೇದಿಕೆ ತಮ್ಮನ್ನು ಅತ್ಯಂತ ವಿನಯಪೂರ್ವಕವಾಗಿ ಸ್ವಾಗತ ಮಾಡ್ತಾ, ಇಂದಿನ ನಮ್ಮ ನೈಜ ಪರಿಶಿಷ್ಟ ಜಾತಿ ಸಮುದಾಯಗಳ ಸಾಂವಿಧಾನಿಕ ಹಕ್ಕು ಅವಕಾಶಗಳ ಸಂರಕ್ಷಣಾ ವೇದಿಕೆ ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಆಗಸ್ಟ್ 1, 2024ಕ್ಕೆ Apex Court of the country, Honourable Supreme Court of India ಒಳ ಮೀಸಲಾತಿ ಕುರಿತಂತೆ, ಅಂದರೆ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕುರಿತಂತೆ ಒಂದು ವರ್ಡಿಕ್ಟ್ ತೀರ್ಪನ್ನು ಕೊಡ್ತು. ಆ ತೀರ್ಪಲ್ಲಿ sub classification and equal distribution among the scheduled caste ಅಂತ ಹೇಳ್ಬಿಟ್ಟು ರಾಜ್ಯಗಳಿಗೆ ಅಧಿಕಾರವನ್ನು ಕೊಡ್ತು. ಅದರ ಆಧಾರದನ್ವಯ ರಾಜ್ಯ ಸರ್ಕಾರ ಈಗಾಗಲೇ 12ನೇ ತಾರೀಕಲ್ಲಿ ಮೊನ್ನೆ ಈ ರಿಟೈರ್ಡ್ ಜಸ್ಟಿಸ್ ಎಚ್.ಎನ್. ನಾಗಮೋಹನ್ ದಾಸ್ ಅವರ ನೇತೃತ್ವದ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ಸರ್ಕಾರ ಈಗಾಗಲೇ ರಚನೆ ಮಾಡಿದೆ. ಇದು ಅಸಂವಿಧಾನಿಕ ಏಕಸದಸ್ಯ ಆಯೋಗ. ಯಾಕೆಂತ ಹೇಳಿದ್ರೆ, ಸೆವೆನ್ ಬೆಂಚಸ್ ಇರ್ತಕ್ಕಂಥ ಸುಪ್ರೀಂ ಕೋರ್ಟ್ ಆರ್ಡ್ರು ತೀರ್ಪಿಗೆ retired high court single judge ಇರ್ತಕ್ಕಂಥವ್ರನ್ನ ಏಕಸದಸ್ಯಕ್ಕೆ ಆಯೋಗದ ಅಧ್ಯಕ್ಷರಾಗಿ ಮಾಡಿ 2 ತಿಂಗಳು ಕಾಲಾವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು ಅವೈಜ್ಞಾನಿಕ, ಅವಾಸ್ತವಿಕ ಮತ್ತು ಇದು ಕೇವಲ ಈ ಪರಿಶಿಷ್ಟ ಜಾತಿ, ಈ ವಲಯ ಮಾದಿಗ ಸಮುದಾಯಗಳನ್ನು ಪರಸ್ಪರ ಕಿತ್ತಾಟಕ್ಕಚ್ಚಿ ಮತ್ತು ಒಳ ಜಗಳಕ್ಕೆ ಕಾರಣವಾಗಿ ಮಾಡೋದಕ್ಕೆ ಕುಮ್ಮಕ್ಕು ಕೊಡೋದಕ್ಕೆ ಉದ್ದೇಶ ಬಿಟ್ಟರೆ, ಇದನ್ನು ಎಂಪರಿಕಲ್ ಡಾಟಾವನ್ನು ಪಾರದರ್ಶಕವಾಗಿ, ವೈಜ್ಞಾನಿಕವಾಗಿ ಸಂಗ್ರಹಣೆ ಮಾಡೋ ಉದ್ದೇಶ ಅಂತೂ ಖಂಡಿತ ಇಲ್ಲ. ಹಾಗಾಗಿ ಈ ಕೂಡಲೇ ಕರ್ನಾಟಕ ಸರ್ಕಾರ, ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಮತ್ತು ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ನಿಮಗೆ ನೈತಿಕತೆ ಮತ್ತು ಬದ್ಧತೆ ಇದ್ದರೆ ಈ ಕೂಡಲೇ ರಿಟೈರ್ಡ್ ಜಸ್ಟಿಸ್ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವನ್ನು ರದ್ದುಗೊಳಿಸಬೇಕು. ರದ್ದುಗೊಳಿಸಿ ಫುಲ್ ಫ್ಲೆಡ್ಜ್ಡ್ ಕಮಿಟಿಯನ್ನು, ಅಂದರೆ ಸಂಪೂರ್ಣ ಪವರ್ ಉಳ್ತಕ್ಕಂಥ ಸಮಿತಿನ ರಚನೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಏಕಸದಸ್ಯ ಪೀಠ ಆಗೋದಾದರೆ, ನೀವು ಆಯೋಗ ಮಾಡೋದಾದರೆ, ನೀವು what is your tools, what is the process, what is your methodology, where is your administration machinery? ಯಾವುದೂ ಇಲ್ದೇ 2 ತಿಂಗಳು ಕಾಲಾವಕಾಶ ಕೊಟ್ಬಿಟ್ಟು ಎಂಪರಿಕಲ್ ಡಾಟಾ ಮತ್ತು ಈ ಆದೇಶ ಇರ್ತಕ್ಕಂಥದ್ದು ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ, ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ನೀವು ಎಂಪೆರಿಕಲ್ ಡಾಟಾ ಮಾಡೋ ಸಂದರ್ಭದಲ್ಲಿ 31 ಜಿಲ್ಲೆಯಿಂದ 2 ತಿಂಗಳಲ್ಲಿ ನೀವು ಹೋಗಿ ಎಂಪೆರಿಕಲ್ ಡಾಟಾ ಸಂಗ್ರಹಣೆ ಮಾಡೋದಕ್ಕೆ ವಾಸ್ತವಿಕವಾಗಿ ಪ್ರಾಯೋಗಿಕವಾಗಿ ಸಾಧ್ಯನಾ? ಸಾಧ್ಯ ಇಲ್ಲ. ಆದರೆ ಇವ್ರಿಗೆ ಬೈ ಎಲೆಕ್ಷನ್ನು ನಡೆದೋಗ್ಬೇಕಾಗಿತ್ತು, ಮತ್ತು ಚಳಿಗಾಲದ ಅಧಿವೇಶನ ಮುಗ್ದೋಗ್ಬೇಕಾಗು ಅಷ್ಟೇ ಅವ್ರ ಉದ್ದೇಶ. ಆ ಕಾರಣಕ್ಕೆ ನೀವು ಇದನ್ನು ಬೇಕು ಅಂತ ವಿಳಂಬ ನೀತಿ ಅನುಸರಿಸೋದಕ್ಕೆ ನೀವು ಇದನ್ನು ಆಯೋಗ ರಚನೆ ಮಾಡಿದಿರಿ. ಇದರಿಂದ ಖಂಡಿತ ಪಾರದರ್ಶಕವಾಗಿ ಈ ಸಮುದಾಯಗಳಿಗೆ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಸರ್ಕಾರಕ್ಕೇನೋ ಬುದ್ಧಿ ಇಲ್ಲ. ಡೆಮಾಕ್ರಸಿ ಸಿಸ್ಟಮಲ್ಲಿ donkey can walk in the power, donkey can walk in the power. ಆದರೆ ಒಂದು ಹೈಕೋರ್ಟಲ್ಲಿ ಜಡ್ಜ್ ಆಗಿದ್ದಂಥವ್ರು ನ್ಯಾಯಮೂರ್ತಿಗಳಾಗಿದ್ದು ನಿಮಗಾದರೂ ಸ್ವಲ್ಪ ಒಂದು ಅರಿವು ಬೇಕಲ್ಲ. 2 ತಿಂಗಳಲ್ಲಿ ಇಷ್ಟು 1 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯವನ್ನು 30 ಜಿಲ್ಲೆಯಾದ್ಯಂತ ಮಾಹಿತಿ ಸಂಗ್ರಹಣೆ ಮಾಡೋದಕ್ಕೆ 2 ತಿಂಗಳು ಸಾಕಾಗಲ್ಲ ಅಂತ ಸರ್ಕಾರಕ್ಕೆ ಕಿವಿ ಮಾತು ಹೇಳ್ಬೋದಾಗಿತ್ತಲ್ವ, ಸಲಹೆ ಕೊಡ್ಬೋದಾಗಿತ್ತಲ್ವ ನೀವು? ಆದರೆ ನೀವು ಸಹ ಅದನ್ನು ಒಪ್ಕೊಂಡಿರ್ತಕ್ಕಂಥದ್ದು ಈ ವ್ಯವಸ್ಥೆಯ ದುರಂತ ಮತ್ತು ಶೋಚನೀಯ. ಆ ಕಾರಣಕ್ಕೆ ಮೊದಲು doctor retired justice H N Nagamohan Das ಅವರ ಆಯೋಗವನ್ನು ರದ್ದುಗೊಳಿಸ್ಬೇಕು ಈ ಕೂಡಲೇ ಸರ್ಕಾರ. ಮತ್ತು ಅದಕ್ಕೆ ನೀವು ಮೊದಲು ಯಾಕೆ ಅಂತ ಹೇಳಿದ್ರೆ, ಶೆಡ್ಯೂಲ್ಡ್ ಕ್ಯಾಸ್ಟಲ್ಲಿ ಕರ್ನಾಟಕದಲ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಅಲ್ಲದೆ ಇರ್ತಕ್ಕಂಥ ಸಮುದಾಯಗಳು ಸಹ ಇದ್ದಾರೆ ಅನಧಿಕೃತವಾಗಿ, ಅಸಂವಿಧಾನಿಕವಾಗಿ. ಲೈಕ್ ಬಂಜಾರ, ಲಂಬಾಣಿ, ಬೋವಿ, ಕೊರ್ಮಾ, ಕೊರ್ಚ, ಬೇಡ ಜಂಗಮ, ಬುಡ್ಗ ಜಂಗಮ, ಸಿಳ್ಳೆಕೇತ, ಸೆಮಿನೊಮ್ಯಾಡಿಕ್ ಎಲ್ಲರೂ ಸಹ ಶೆಡ್ಯೂಲ್ಡ್ ಕ್ಯಾಸ್ಟ್ ಪಟ್ಟಿಲಿ ಅನಧಿಕೃತವಾಗಿದ್ದಾರೆ. ಏನು ಡಸ್ಟ್ಬಿನ್? ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂದರೆ ಡಸ್ಟ್ಬಿನ್ ಇದು? ಅವರನ್ನ ನೀವು ಕ್ಲೀನ್ ಮಾಡೋದು ಬಿಟ್ಟು ತೆಗೆದಾಕದೇ ನೀವು ಎಂಪೆರಿಕಲ್ ಡಾಟಾನ ಯಾರ್ದು ನೀವು ಕಲೆಕ್ಟ್ ಮಾಡ್ತೀರಿ? ನೀವು ಸುಪ್ರೀಂ ಕೋರ್ಟ್ ಆರ್ಡ್ರನ್ನೂ ಉಲ್ಲಂಘನೆ ಮಾಡ್ತಾ ಇದ್ದೀರಾ ಮತ್ತು ಈ ಜನಾಂಗವನ್ನು ವಂಚನೆ ಮಾಡ್ತಾ ಇದ್ದೀರಿ. ಇದು ಷಡ್ಯಂತ್ರ, ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಕ್ಷದ ಷಡ್ಯಂತ್ರ ಇದು. ನೀವು ನಿಮಗೆ ನಿಜವಾಗ್ಲೂ ಬದ್ಧತೆ ಇದ್ರೆ ಜನಾಂಗದ ಬಗ್ಗೆ ಈ ಕೂಡಲೇ 1975ರಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ರಿಪೋರ್ಟ್ ಇದೆ, ಆನರಬಲ್ LG Havanur ವರದಿ ಇದೆ, ಅದನ್ನು ನೀವು ಜಾರಿ ಮಾಡಬೇಕು. ಅದರಲ್ಲಿ ಎಲ್ಲ ಎಂಪೆರಿಕಲ್ ಡಾಟಾ ಈಗ ಆಲ್ರೆಡಿ ತಯಾರಿದೆ, ರೆಡಿ ಇದೆ, ಅದನ್ನು ನೀವು ಜಾರಿ ಮಾಡಿ. ಇಲ್ಲದೆ ಹೋದರೆ ನಿಮ್ಮ ಕುರ್ಚಿ ಖಾಲಿ ಮಾಡಿ. ನೀವು ಇಲ್ಲಿ ನಿಮ್ಮ ಅಧಿಕಾರ ಉಳಿಸ್ಕೊಳ್ಳೋಕ್ಕೋಸ್ಕರ ಶೆಡ್ಯೂಲ್ಡ್ ಕ್ಯಾಸ್ಟ್ ಒಲೆ ಮಾದಿಗರು ಓಟ್ಗಳು ಬೇಕು ನಿಮಗೆ. ಅಧಿಕಾರಕ್ಕೆ ಬಂದ ಮೇಲೆ ಕೇವಲ ಇದನ್ನು ಒಳ ಮೀಸಲಾತಿ ಅನ್ನೋ ವಿಷಯವನ್ನು ರಾಜಕೀಯ ವಿಷಯವನ್ನಾಗಿ ಪರಿವರ್ತನೆ ಮಾಡಿಕೊಂಡು ದುರ್ಬಳಕೆ ಮಾಡಿಕೊಂಡ್ರೆ ಬಿಟ್ಟರೆ BJP, JDS, Congress 3 ಪಕ್ಷಗಳು ಸಹ ಆದರೆ ಈ ಸಮುದಾಯದ ಸಾಂವಿಧಾನಿಕ ಹಕ್ಕು ಅವಕಾಶಗಳನ್ನು ರಕ್ಷಣೆ ಮಾಡುವಲ್ಲಿ ನೀವು ಯಾರೂ ಸಹ ಮುಂದಾಗಿಲ್ಲ, ವಿಫಲರಾಗಿದ್ದೀರಿ. ಸೊ ಅದರಲ್ಲೂ ಸಹ ಎಲ್ಲ ಪಕ್ಷದಲ್ಲಿರ್ತಕ್ಕಂಥ ಶೆಡ್ಯೂಲ್ಡ್ ಕ್ಯಾಸ್ಟ್ MLA, MP ಮಿನಿಸ್ಟರ್ಗಳಿದ್ದಾರಲ್ಲ, ಇವರು ಈ ಜನಾಂಗಕ್ಕೆ ಶೆಡ್ಯೂಲ್ಡ್ ಕ್ಯಾಸ್ಟ್ ನೈಜ ಪರಿಶಿಷ್ಟ ಜಾತಿಗೆ ವಿಷಪ್ರಾಶನ ಮಾಡಿಸಿದ್ದಾರೆ. ಅದರಲ್ಲೂ SC Mahadevappa ಅಂತ ತಾಮೊಂದು ಅವರೇ ಫಸ್ಟ್ ಕೈ ಇದರಲ್ಲಿ.
ಒಬ್ಬರು being a responsible social welfare minister ಆಗಿ ಏಕಸದಸ್ಯ ಆಯೋಗ ರಚನೆ ಮಾಡೋಕ್ಕೆ ನೀವು ಒಪ್ತಿರಲ್ಲ, ನಾಚಿಕೆ ಆಗಲ್ವ ನಿಮಗೆ ಮಾದೇವಪ್ಪನವರೇ? ನಿಮಗೆ ಈ ಕೂಡಲೇ ರದ್ದು ಮಾಡಿ, LG ಅವನ ರಿಪೋರ್ಟ್ ಜಾರಿ ಮಾಡಿ. ಅದಕ್ಕಿಂತ ಮುಂಚೆ apex court of the country ಏನು ಆರ್ಡರ್ ಮಾಡಿದೆಯಲ್ಲ, exclusion of four caste, Banjara, Lambani, Bhovi, Korma, Korcha, ಈ ಸಮುದಾಯಗಳನ್ನ ಫಸ್ಟು ಕಿತ್ತು ಬಿಸಾಕಿ ಎಕ್ಸ್ಕ್ಲೂಡ್ ಮಾಡಿ, ಪಾರ್ಲಿಮೆಂಟಿಗೆ ಪ್ರಪೋಸಲ್ ಕಳಿಸಿ, ನ್ಯಾಷನಲ್ ಕಮಿಷನ್ ಫಾರ್ ಶೆಡ್ಯೂಲ್ಡ್ ಕ್ಯಾಸ್ಟ್ಗೆ ಪ್ರಪೋಸಲ್ ಕಳಿಸಿ, ಆಗುತ್ತೆ. ಆವಾಗ ನಿಮ್ಮ ಬದ್ಧತೆ ಕಾಳಜಿನ ನಾವು ಗೌರವಿಸ್ತೀವಿ. ಅದನ್ನು ಬಿಟ್ಟು ಈ ಥರ ಕಾಲಹರಣ ಮಾಡೋ ಆಯೋಗಗಳನ್ನ ರಚನೆ ಮಾಡ್ತಕ್ಕಂಥದ್ದು, ನಾವು ಮುಂಚೆ ಒಲೆ ಮಾದಿಗರಿಗೆ ಜ್ಞಾನ ಇರಲಿಲ್ಲ, ಪರಿಜ್ಞಾನ ಇರಲಿಲ್ಲ ಅಂತ ಅಂದ್ಕೊಂಡಿದ್ರಲ್ಲ, ಆ ರೀತಿ ಅಲ್ಲ. ನಮ್ಮೆಲ್ಲರಿಗೂ ಜವಾಬ್ದಾರಿ ಇದೆ, ಅರಿವಿದೆ, ಅಂಬೇಡ್ಕರಿಸಮ್ ಅರ್ಥ ಆಗಿದೆ, ಭಾರತ ಸಂವಿಧಾನ ನಾವು ಓದ್ಕೊಂಡಿದ್ದೀವಿ, ನಮಗೆ ಗೊತ್ತಿದೆ. ಸಿದ್ದರಾಮಯ್ಯನವ್ರಿಗೂ ಗೊತ್ತಿಲ್ಲ, ಎಚ್ ಸಿ ಮಹದೇವಪ್ಪ ಅವ್ರು ಕಾಂಗ್ರೆಸ್ ಅವ್ರ ಕಾನ್ಸ್ಟಿಟ್ಯೂಷನ್ನೇ ಗೊತ್ತಿಲ್ಲ. ಯಾಕೆಂದರೆ ಅವ್ರು ಇವಾಗ ಪ್ರಿಯಾಂಬಲ್ ಓದಿಸೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲನೇ ಪುಟ ಓದ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇನ್ನು 395 ವಿಧಿ ಎಲ್ಲಿ ಓದಿದ್ದಾರೆ ಇವರು? ಅದರ ಅರ್ಥ ಅದೇ ಹೇಳ್ತಾ ಇದೆ. ಆಫ್ಟರ್ 75 ಇಯರ್ಸಲ್ಲಿ they open preamble first page. ಪ್ರಿಯಾಂಬಲೇ ಅರ್ಥ ಆಗದೆ ಇರೋರು ನಿಮಗೆ ಆರ್ಟಿಕಲ್ ಎಲ್ಲಿಂದ ಅರ್ಥ ಆಗಬೇಕು? ಅದಕ್ಕೆ ಈ ಮೂಲಕ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ನಾವು ಒತ್ತಾಯ ಮಾಡ್ತಕ್ಕಂಥದ್ದು, ನಮ್ಮ ಈ ಸಾಂವಿಧಾನಿಕ ಹಕ್ಕು ಅವಕಾಶಗಳ ರಕ್ಷಣೆ ಸಂರಕ್ಷಣಾ ವೇದಿಕೆ ವತಿಯಿಂದ ಈ ಕೂಡಲೇ ನೀವು ಆ HN Nagamohan Das ಆಯೋಗವನ್ನು ರದ್ದುಗೊಳಿಸಬೇಕು, LG ಅವನ ರಿಪೋರ್ಟನ್ನು ಜಾರಿ ಮಾಡಬೇಕು. ಎಂಪೆರಿಕಲ್ ಡಾಟಾ ನೀವು ಸಂಗ್ರಹಣೆ ಮಾಡೋ ಸಂದರ್ಭದಲ್ಲಿ ನೀವು ಈ ಕೊಲಂಬೋ ಅಂದರೆ ಬಂಜಾರ, ಲಂಬಾಣಿ, ಬೋವಿ, ಕೊರ್ಮ, ಕೊರ್ಚ ಸಮುದಾಯಗಳನ್ನು ಮತ್ತು ಬೇಡ ಜಂಗಮ, ಬುಡಗ ಜಂಗಮ ಎಲ್ಲರೂ SC ಪಟ್ಟಿಗೆ ಬಂದ್ಬಿಟ್ಟಿದ್ದಾರೆ. ಏನಿದು ಕಸದ ಬುಟ್ಟಿನ ಇದು, ತೊಟ್ಟಿನ ಇದು? ಇವರೆಲ್ಲರೂ ಶ್ರೀಮಂತರಾದರು, MLA MPಗಳಾದರು, G Parameshwar, H Anjaneya, KH Muniyappa, Mallikarjuna Kharge, Narendra Swamy, Motamma, SC Mahadevappa, ಇವ್ರಿವ್ರ ಮಕ್ಕಳಾದರೆ ಸಾಕ? ನೆಕ್ಸ್ಟ್ ಈ ಸಮುದಾಯದ ತಳಮಟ್ಟದ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರ ಗತಿ ಏನಾಗಬೇಕು? ಸಾವಿರಾರು ಕೋಟಿ ಇಲ್ಲಿಗಲಾಗೆ ಸಂಪಾದನೆ ಮಾಡಿ ಇಟ್ಕೊಂಡಿದ್ದಾರೆ. ಇವ್ರದನ್ನ ಫಸ್ಟ್ ಕಿತ್ತಂಚಬೇಕು ಈ ಜನಾಂಗಕ್ಕೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರೇ, ನಿಮಗೆ ಕಾನೂನು ಪರಿವಿದೆ ಅಂತ ಅಂದ್ಕೊಂಡು ನಾನು ಕೇಳ್ತಾ ಇದ್ದೀನಿ. ಫಸ್ಟು HN Nagamohan Das ಅವರು ನೀವಿಬ್ಬ ಆತ್ಮೀಯರನ್ನ ಕಾರಣಕ್ಕೆ ಅವರು ನೇಮಕ ಮಾಡೋದಲ್ಲ, ನಿಮಗೆ ಬದ್ಧತೆ ಇದ್ದರೆ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜನ್ನ ಅಪಾಯಿಂಟ್ಮೆಂಟ್ ಮಾಡಿ, additional chief secretary, chief secretary rank ಅವ್ರನ್ನ ಮೆಂಬರ್ ಸೆಕ್ರೆಟರಿ ಮಾಡಿ, ವಲಯ ಮಾದಿಗ ಎರಡು ಸಮುದಾಯದ ಪ್ರತಿನಿಧಿಗಳನ್ನ ನೇಮಕ ಮಾಡಿ, ಮತ್ತು ಬ್ರಾಹ್ಮಣ ಮತ್ತು ಒಕ್ಕಲಿಗ ಲಿಂಗಾಯತ ಸಮುದಾಯದ ಇಂಟೆಲೆಕ್ಚುಯಲ್ಸ್ನ ಸೇರ್ಪಡೆಗೊಳಿಸಿ. ಆವಾಗ ನೀವು ನ್ಯಾಯ ಕೊಡೋದಕ್ಕೆ ಆ ಸಮಿತಿಗೆ ಒಂದು ಜೀವ ಬರುತ್ತೆ, ಘನತೆ ಬರುತ್ತೆ, ಮೌಲ್ಯ ಬರುತ್ತೆ. ಆ ಕಾರಣಕ್ಕೆ ಈ ನಮ್ಮ ವೇದಿಕೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಈ ಕೂಡಲೇ ಸರ್ಕಾರ ಈಗಲೇ ತತ್ಕ್ಷಣದಿಂದಲೇ ಜಾರಿಗೆ ಬರುವಂತೆ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರದ್ದುಗೊಳಿಸಬೇಕು, LG ಅವನ ರಿಪೋರ್ಟನ್ನು ಜಾರಿಗೊಳಿಸಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಇದು ಸೂಕ್ಷ್ಮ ಮತ್ತು ಗಂಭೀರ ವಿಚಾರ ಮತ್ತು ಪ್ರಚಲಿತವಿರ್ತಕ್ಕಂಥ ವಿಚಾರ ಆಗಿದ್ದರಿಂದ ತಾವು ಸಹ ಸರ್ಕಾರದ ಗಮನ ಸೆಳೆಯೋದಕ್ಕೆ ನಿಮ್ಮ ಸಹಕಾರ ಬೆಂಬಲ ಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. Thank you, thank you very much. Anand ಅವರು ತಮ್ಮನ್ನು ಅಡ್ರೆಸ್ ಮಾಡ್ತಾರೆ.
ಮೂರು ವ್ಯವಸ್ಥೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಕಾರ್ಯಾಂಗ ವ್ಯವಸ್ಥೆ ದುರ್ಬಲ ಆಗಿದೆಯಾ ದಕ್ಷವಾಗಿಲ್ವಾ? ಏನಕ್ಕಾಗಿ ಬೇಕು ಆಯೋಗಗಳು? ನಾವಿದ್ರ ಅನುಷ್ಠಾನ ಕೇಳ್ತಾ ಇರೋವಂಥದ್ದು. ಒಳ ಮೀಸಲಾತಿ.